ನಾನಿನ್ನು ಇರಲ್ಲ ಅಪ್ಪ ಅಂತೇಳಿ, ನನ್ನನ್ನು ಸಾಯೋಕೆ ಬಿಡಿ ಅಂತೇಳಿ ಕೋಲಾರದ ಜಾಲಪ್ಪ ಆಸ್ಪತ್ರೆಯಲ್ಲಿ ಈ ರೀತಿಯಾದಂಥ ಒಂದು ಕರುಣಾಜನಕ ದೃಶ್ಯ ಕಂಡು ಬಂದಿದೆ. ಸಾಯೋಕೆ ಬಿಡಿ ಅಂತ ತಂದೆಗೆ ಅಂಗಲಾಚ್ತಾ ಇದ್ದಾನೆ ಮಗ. 2 ಬಾರಿ ಆತ್ಮಹತ್ಯೆಗೆ ಯುವಕ ನಿತಿನ್ ಯತ್ನಿಸಿದ್ನಂತೆ. ಇಂದು ಮೂರನೇ ಮಹಡಿಯಿಂದ ಹಾರಿ ಬಿದ್ದು ಆತ್ಮಹತ್ಯೆಗೆ ಯತ್ನಿಸಿದ್ದಾನೆ. ಈ ವೇಳೆ ಬಡತನದ ನಡುವೆಯೂ ಚಿಕಿತ್ಸೆ ಕೊಡಿಸೋಕೆ ತಂದೆ ಪರದಾಡ್ತಾ ಇದ್ದಾರೆ. ಮಗನ ಮೂಕ ರೋದನೆಯನ್ನ ನೋಡಿ ಕುಟುಂಬಸ್ಥರು ಕಣ್ಣೀರು ಹಾಕಿದ್ದಾರೆ. ನನಗೆ ಸಾಯೋಕೆ ಬಿಡಿ ಅಂತ ಮಗನಿಗೆ ಸಮಾಧಾನ ಮಾಡ್ತಾ ಇದ್ದಾರೆ ತಂದೆ ಮಂಜುನಾಥ್. ಅಪ್ಪ ಪ್ಲೀಸ್ ನನ್ನನ್ನ ಸಾಯಲು ಬಿಡು ಪ್ಲೀಸ್ ಅಂತೇಳಿ ಮಗ ರೋದನೆ ಮಾಡ್ತಾ ಇರುವಂಥ ದೃಶ್ಯಾವಳಿಗಳು ಎಂಥವರ ಕಣ್ಣಾಲಿಯನ್ನು ತೇವವಾಗಿಸುತ್ತೆ. ನಾನಿನ್ನು ಬದುಕಿರೋ ಇಲ್ಲ ಅಪ್ಪ ಅಂತೇಳಿ, ಸಾಯಿಸಿ ಬಿಡಿ ಪ್ಲೀಸ್ ಅಂತೇಳಿ ಮಗ ಕೇಳ್ಕೊಳ್ತಾ ಇದ್ದಾನೆ ಅಪ್ಪನ ಎದುರು. ಕೋಲಾರದ ಜಾಲಪ್ಪ ಆಸ್ಪತ್ರೆಯಲ್ಲಿ ಕಂಡು ಬಂದಂಥ ಕರುಣಾಜನಕ ದೃಶ್ಯ ಇದು. ನೀವು ಕೂಡ ದೃಶ್ಯಾವಳಿಗಳಲ್ಲಿ ಗಮನಿಸ್ತಾ ಇದ್ದೀರಿ. ತಂದೆಯ ಮುಂದೆ ಮಗನೋರ್ವ ಹಾಸಿಗೆ ಮೇಲೆ ಮಲಗಿ ಈ ರೀತಿಯಾಗಿ ಕೇಳ್ಕೊಂಡಿದ್ದ.
ಮಾಡಿ ಹೇಳಿದೀವಿ, ಅವ್ರಿಗೆ ಬರ್ತಾರೆ, ಮಗ ಬರ್ತಾರೆ. ಹೇಳಪ್ಪ.
ದೃಶ್ಯಾವಳಿಗಳಲ್ಲಿ ನೋಡ್ತಾ ಇದ್ದೀರಾ, ಮಗ ಹಾಸಿಗೆ ಮೇಲೆ ಮಲಗಿದ್ದಾನೆ, ಅಪ್ಪ ಆತನ ಪಕ್ಕದಲ್ಲಿ ನಿಂತಿದ್ದಾರೆ ತಂದೆಯವರು. ಅವ್ರ ಎದುರು ಮಗ ಹೇಳ್ತಾ ಇರುವಂಥದ್ದು ನನ್ನನ್ನು ಸಾಯೋಕ್ ಬಿಡಿ ಅಂತ. ತಂದೆಗೆ ಯಾವ ರೀತಿಯಾಗಿ ಅನಿಸ್ಬೋದು ಅಂತ ಸಂದರ್ಭದಲ್ಲಿ ಕಣ್ಣಾಲಿಗಳು ತೇವವಾಗಿದೆ, ಅವರದ್ದು ಕಣ್ಣೀರು ಹೊರಬರ್ತಾ ಇದೆ. ಮಗನನ್ನ ಉಳಿಸ್ಕೊಳ್ಬೇಕು ಅಂತೇಳಿ ಪ್ರಯತ್ನವನ್ನ ಮಾಡ್ತಾ ಇದ್ದಾರೆ. ಅಂತ ಸಂದರ್ಭದಲ್ಲಿ ಮಗನೇ ಹೇಳ್ತಾ ಇದ್ದಾನೆ, ಅಪ್ಪ ದಯವಿಟ್ಟು ನನ್ನನ್ನು ಸಾಯೋಕ್ ಬಿಡಿ ಅಂತ ಹೇಳಿದ್ರೆ ಎಂಥ ಸಂಕಷ್ಟದ ಸಂದರ್ಭ ಅದು ಅಂತ ಹೇಳಿ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ ಟಿವಿ 1334, you digital 162, city cable 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ.
ನಿಮ್ಮಿಷ್ಟದ Zee Kannada News ನೋಡಿ ಆನಂದಿಸಿ.